ಯಾವಾಗಲೂ ಯಂಗಾಗಿ ಕಾಣಬೇಕು, ಮುಖ ತುಂಬ ಗ್ಲೋ ಆಗಿ ಕಾಣಬೇಕು ಅಂತಂದರೆ ಈ ಒಂದು ಜ್ಯೂಸನ್ನು ಟ್ರೈ ಮಾಡಿ.
ಹಲೋ, ನಮಸ್ತೆ ಎಲ್ರಿಗೂ. ನಾವು ಈ ಕ್ರೀಮನ್ನೆಲ್ಲ ಹಚ್ಚಿ ನಮಗೆ ಮುಖ ಗ್ಲೋ ಬರೋದೆಲ್ಲ ಆಗುತ್ತಲ್ವ, ಅದೇನಂತಂದರೆ ನಾವು ಸ್ಕಿನ್ನನ್ನು ಆರೈಕೆ ಮಾಡೋದು ಕಮ್ಮಿ ಆದಾಗ ಅಥವಾ ಕ್ರೀಮನ್ನು ಕಮ್ಮಿ ಮಾಡ್ತಾ ಬಂದಾಗ, ಹಚ್ಚೋದನ್ನು ಕಮ್ಮಿ ಮಾಡ್ತಾ ಬಂದಾಗ ಆ ಗ್ಲೋ ಕಮ್ಮಿ ಆಗ್ತಾ ಹೋಗ್ಬೋದು. ನಮಗದು ಶಾಶ್ವತವಾಗಿ ಇರಲ್ಲ. ಆದರೆ ನಾವು ನಮ್ಮ ದೇಹದ ಒಳಗಡೆಯಿಂದ ನಮ್ಮ ಸ್ಕಿನ್ನನ್ನು ಆರೈಕೆ ಮಾಡಿದರೆ ಆ ಗ್ಲೋ, ಆವಾಗ ನಮ್ಮ ಮುಖಕ್ಕೆ ಏನು ಗ್ಲೋ ಬರುತ್ತೆ ಇದೆಯಲ್ವ, ಅದು ಪರ್ಮನೆಂಟಾಗಿ ಉಳಿಯುತ್ತೆ, ಶಾಶ್ವತವಾಗಿ ಉಳಿಯುತ್ತೆ. ಸೊ ನಮ್ಮ ಸ್ಕಿನ್ ಯಂಗಾಗಿ ಕಾಣಲಿಕ್ಕೆ, ಯಾವಾಗಲೂ ಯಂಗಾಗಿ ಕಾಣಲಿಕ್ಕೆ, ಹಾಗೆಯೇ ಯಾವಾಗಲೂ ಗ್ಲೋ ಆಗಿ ಕಾಣಬೇಕು ಅಂತ ಅಂದರೆ ನಾವು ಒಳಗಡೆಯಿಂದ ನಮ್ಮ ಸ್ಕಿನ್ನನ್ನು ಆರೈಕೆ ಮಾಡಬೇಕು. ಅದಕ್ಕೋಸ್ಕರನೇ ಇವತ್ತೊಂದು ಮ್ಯಾಜಿಕಲ್ ಅನ್ನುವಂಥ ಒಂದು ಜ್ಯೂಸನ್ನು ಹೇಳ್ತಾ ಇದ್ದೇನೆ. ಈ ಜ್ಯೂಸ್ ಅಂತಿಂಥದ್ದಲ್ಲ, ಇದನ್ನ ನೀವು ರೆಗ್ಯುಲರ್ ಆಗಿ ಕುಡಿತಾ ಬಂದರೆ ಒಂದು ನಿಮಗೆ ತುಂಬ ಎನರ್ಜಿ ಸಿಗುತ್ತೆ, ಸ್ಕಿನ್ ತುಂಬ ಗ್ಲೋ ಆಗುತ್ತೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಕೂಡ ಈ ಜ್ಯೂಸಲ್ಲಿ ಜಾಸ್ತಿ ಇರೋದ್ರಿಂದ ಚರ್ಮ ಸುಕ್ಕುಗಟ್ಟೋದು ಕಮ್ಮಿ ಆಗುತ್ತೆ, ನೀವು ಯಾವಾಗಲೂ ಯಂಗಾಗಿ ಕಾಣ್ತೀರಾ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇದು ನಿಮ್ಮ ಆರೋಗ್ಯವನ್ನು ಕೂಡ ಡಬಲ್ ಮಾಡುತ್ತೆ ಅಂತ ಅದ್ಭುತವಾಗಿರುವಂಥ ಒಂದು ಜ್ಯೂಸ್ ರೆಸಿಪಿಯನ್ನು ಇವತ್ತು ಹೇಳ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆಗಿ ನಾವು ಡೈಲಿ ಮಾಡಿ ಕುಡಿಬೋದು. ಇದರಿಂದ ಯಾವುದೇ ಥರದ ಕೆಟ್ಟ ಪರಿಣಾಮಗಳು ಇರಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನನ್ನ ವಿಡಿಯೋಗಳು ನಿಮಗೆ ಪ್ರತಿ ಸರಿ ನೋಡಬೇಕು ಅಂತಂದರೆ, ನೀವೇನಾದರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಮ್ಯಾಜಿಕಲ್ ಜ್ಯೂಸನ್ನು ಮಾಡಲಿಕ್ಕೆ ನಮಗೆ ಬೇಕಾಗಿರೋದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್. ಅದರಲ್ಲಿ ಮೊದಲಿಗೆ ಒಂದು ಹಿಡಿಯಷ್ಟು ನಾನು ಪುದೀನ ಸೊಪ್ಪನ್ನು ತಗೊಂಡಿದ್ದೇನೆ. ಇದು ಪುದೀನ ಸೊಪ್ಪನ್ನು ನೀವು ಚೆನ್ನಾಗಿ ಬಿಡಿಸ್ಕೊಂಡು ತೊಳ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ನಮ್ಮನ್ನು ಫುಲ್ ಡೇ ಫ್ರೆಶ್ ಆಗಿಡಲಿಕ್ಕೆ, ಹಾಗೆಯೇ ತುಂಬ ಎನರ್ಜಿ ಕೊಡಲಿಕ್ಕೆ, ಬ್ಲಡ್ಡಲ್ಲಿರುವಂಥ ಅಥವಾ ನಮ್ಮ ದೇಹದಲ್ಲಿರುವಂಥ ಏನಾದರೂ ಟಾಕ್ಸಿನ್ ಅಥವಾ ನಂಜಿನಂಶ ಇರುತ್ತಲ್ವ, ಇದೆಲ್ಲದನ್ನು ಹೊರಗಡೆ ಹಾಕಲಿಕ್ಕೆ ತುಂಬ ಒಳ್ಳೆಯದು, ಡೈಜೆಷನ್ಗೆ ತುಂಬ ಒಳ್ಳೆಯದು. ಎಲ್ಲದಕ್ಕಿಂತ ಜಾಸ್ತಿಯಾಗಿ ನೀವು ದಿನ ಬೆಳಿಗ್ಗೆ ಈ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಜ್ಯೂಸನ್ನು ಕುಡಿಯೋದ್ರಿಂದ ವೆಯ್ಟ್ ಲಾಸಿಗೆ ಕೂಡ ಇದು ತುಂಬ ಸಹಕಾರಿಯಾಗುತ್ತೆ. ಇನ್ನೊಂದು ಅದ್ಭುತವಾಗಿರುವಂಥ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಅದು ಲಿಂಬೆ. ಒಂದು ಅರ್ಧದಷ್ಟು ಲಿಂಬೆನ ತಗೊಂಡಿದ್ದೇನೆ. ಲಿಂಬೆಯಲ್ಲಿ ನಾನು ಲಿಂಬೆ ಬಗ್ಗೆ ಎಷ್ಟು ಹೇಳಿದರೂ ಮುಗಿಲಿಕ್ಕಿಲ್ಲ, ಮತ್ತು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಸ್ಕಿನ್ನನ್ನು ಗೋ ಗ್ಲೋ ಮಾಡಲಿಕ್ಕೆ ಮತ್ತು ಆ್ಯಂಟಿ ಏಜಿಂಗ್ ಅಂದರೆ ಸುಕ್ಕುಗಟ್ಟೋದನ್ನು ತಡೀಲಿಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡಲಿಕ್ಕೆ ಮತ್ತು ಯಾವಾಗಲೂ ಯಂಗ್ ಇರೋ ಥರ ನೋಡ್ಕೊಳ್ಳುತ್ತೆ. ಇದು ಕೂಡ ಅಷ್ಟೇ ದೇಹದಲ್ಲಿರುವಂಥ ನಂಜಿನಂಶ ರಿಮೂವ್ ಮಾಡೋದಕ್ಕೆ, ಅಂದರೆ ನಂಜಿನಂಶನ ತಗೊಳ್ ಅಂದರೆ ತೆಗೆದು ಹಾಕೋದಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಇನ್ನೊಂದು ಏನು ಅಂತಂದರೆ ವೆಯ್ಟ್ ಲಾಸ್ಗೆ ಕೂಡ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಖಾಲಿ ಹೊಟ್ಟೆಗೆ ಸ್ವಲ್ಪ ನೀರಿಗೆ ಕೂಡ ನಾವು ಅಂದರೆ ಕುಡ್ ನೀರು ಕುಡಿತೀವಲ್ಲ, ಆವಾಗ ಕೂಡ ಸ್ವಲ್ಪ ಲಿಂಬೆ ರಸನ ಹಿಂಡಿ ಕುಡಿದರೆ ವೆಯ್ಟ್ ತುಂಬ ಬೇಗ ಕರಗುತ್ತೆ. ಅಂದರೆ ಕೆಟ್ಟ ಫ್ಯಾಟ್ ಇದೆಯಲ್ವ ಅದು ಅದು ತುಂಬ ಬೇಗ ಕರಗಿ ಹೋಗುತ್ತೆ. ಹಾಗೆಯೇ ಸ್ಕಿನ್ ಗ್ಲೋ ಮಾಡಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು.
ಮತ್ತೊಂದು ಒಳ್ಳೆಯ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಶುಂಠಿ. ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ತಗೊಂಡಿದ್ದೇನೆ. ಎರಡು ಲೋಟದಷ್ಟು ನಾವು ಜ್ಯೂಸನ್ನು ಮಾಡೋದಿದ್ರೆ ಅರ್ಧ ಇಂಚಷ್ಟು ಶುಂಠಿ ಸಾಕು. ಒಂದು ಲೋಟ ಅಂದರೆ ನಾವೊಂದು ಕಾಲು ಇಂಚಷ್ಟು ತಗೋಬೋದು. ಇದು ಕೂಡ ಅಷ್ಟೇ ವೆಯ್ಟ್ ಲಾಸ್ಗೆ ಒಳ್ಳೆಯದು ಮತ್ತು ಟೋಟಲಾಗಿ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಒಳ್ಳೆಯದು, ಡೈಜೆಷನ್ ಪ್ರಾಬ್ಲಮ್ಗೆ ಒಳ್ಳೆಯದು, ಬಾಡಿಯನ್ನು ಡಿಟಾಕ್ಸಿಫೈ ಮಾಡಲಿಕ್ಕೆ ಕೂಡ ಈ ಶುಂಠಿ ತುಂಬ ಒಳ್ಳೆಯದು. ನಾನು ಎರಡು ಲೋಟದಷ್ಟು ಜ್ಯೂಸನ್ನು ಮಾಡಲಿಕ್ಕೆ ಇಷ್ಟು ಸೊಪ್ಪನ್ನು ತಗೊಂಡಿದ್ದೇನೆ. ಇದರಲ್ಲಿ ಒಂದು ಅಂದರೆ ಒಂದು ಲೋಟಕ್ಕಾದರೆ ನೀವು ಸ್ವಲ್ಪ ಒಂದು ಮುಕ್ಕಾಲು ಹಿಡಿ ಮುಕ್ಕಾಲು ಹಿಡಿಯಷ್ಟು ತಗೋಬೋದು. ಎರಡು ಲೋಟಕ್ಕಾದರೆ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಜ್ಯೂಸ್ ಮಾಡುವಂಥ ಮಿಕ್ಸಿಗೆ ನಾನು ಈ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊತಾ ಇದ್ದೇನೆ. ಶುಂಠಿಯನ್ನು ಸ್ವಲ್ಪ ಜಸ್ಕೊಂಡು ಹಾಕೊಳ್ಳಿ. ಹಾಗೆಯೇ ಲಿಂಬೆ ರಸನ್ನು ನಾನು ಹಾಕ್ಕೊತಾ ಇದ್ದೇನೆ. ಒಂದು ಚಮಚದಷ್ಟು ಲಿಂಬೆ ರಸ ಇದೆ. ಅರ್ಧ ಒಂದು ಲೋಟಕ್ಕಾದರೆ ನಾವು ಅರ್ಧ ಚಮಚದಷ್ಟು ಲಿಂಬೆ ರಸನ ಹಾಕೋಬೋದು. ಮೊದಲಿಗೆ ನಾನು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಇದನ್ನ ಜ್ಯೂಸ್ ಮಾಡ್ತೀನಿ. ಕೊನೆಗೆ ಬೇರೆ ನೀರನ್ನು ಮಿಕ್ಸ್ ಮಾಡ್ತೀನಿ. ಜ್ಯೂಸ್ ರೆಡಿ ಆಗಿದೆ. ನೀವು ಇದನ್ನ ಸೋಸ್ಕೊಳ್ಳಿ. ಅದು ನಾವು ಕ್ಲೀನಾಗಿ ಸೋಸಿಲ್ಲದಿದ್ದರೆ ಕುಡಿಯೋದಕ್ಕೆ ಒಂಥರ ಆಗುತ್ತೆ, ಅದಕ್ಕೋಸ್ಕರ ನೀಟಾಗಿ ಸೋಸ್ಕೊಳ್ಳೋದು ಒಳ್ಳೆಯದು. ನಾನು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ. ಯಾಕಂತಂದರೆ ಇಂಗ್ರೀಡಿಯೆಂಟ್ಸ್ ನಾನು ಎರಡು ಗ್ಲಾಸ್ಗೆ ಬೇಕಾಗಿರುವಷ್ಟು ಹಾಕಿದ್ದೇನೆ. ಜಸ್ಟ್ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಇದಕ್ಕೆ ಸಕ್ಕರೆ ಹನಿ ಏನು ಹಾಕಲಿಕ್ಕಿಲ್ಲ, ಹಾಗೆಯೇ ಕುಡಿಯುವಂಥದ್ದು. ಸಕ್ಕರೆ ಹಾಕಿ ಸ್ವೀಟ್ ಮಾಡಿ ಕುಡಿಯಲೂಬಾರ್ದು ಕೂಡ. ನಾವಿದನ್ನ ಆರೋಗ್ಯಕ್ಕೆ ತುಂಬ ಉತ್ತಮವಾಗಿರುವಂತಹ, ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ನಾವು ಯಾವಾಗಲೂ ಯಂಗಾಗಿ ಕಾಣುವಾಗೆ ಮಾಡುವಂತಹ ಅದ್ಭುತ ಮ್ಯಾಜಿಕಲ್ ಜ್ಯೂಸ್ ರೆಡಿಯಾಗಿದೆ. ಈ ಜ್ಯೂಸನ್ನು ನೀವು ದಿನ ಅಂದರೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ಅದರಷ್ಟು ಅದ್ಭುತ ಲಾಭ ಇನ್ನೊಂದು ಸಿಗಲಿಕ್ಕೆ ಇಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ನೀರು ಕುಡಿಯೋ ಅಭ್ಯಾಸ ಇದ್ದರೆ ನೀರು ಕುಡಿಬೋದು. ನೀರು ಕುಡಿದಾದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಅಥವಾ ಒಂದು ಒಂದು ಗಂಟೆ ಬಿಟ್ಟು ನೀವು ಬ್ರೇಕ್ಫಾಸ್ಟ್ಗಿಂತ ಮಾಡೋಕ್ಕಿಂತ ಅರ್ಧ ಗಂಟೆ ಮುಂಚೆ ನೀವು ದಿನ ಕುಡಿಬೋದು. ಅಥವಾ ದಿನ ಬಿಟ್ಟು ದಿನ ಅಂದರೆ ಒಂದಿನ ಈ ಜ್ಯೂಸು, ಇನ್ನೊಂದು ದಿನ ಇನ್ನೊಂದು ಥರನಾದ ಜ್ಯೂಸನ್ನು ಕೂಡ ಕುಡಿಬೋದು. ಬಟ್ ವಾರಕ್ಕೆ ಒಂದು ಎರಡು ಮೂರು ಸರಿ ಕುಡಿಯೋದ್ರಿಂದ ಅದ್ಭುತ ಲಾಭವನ್ನು ಪಡಿಬೋದು. ಸ್ಕಿನ್ ಗ್ಲೋ ಆಗುತ್ತೆ, ಮುಖದ ಕಾಂತಿ ಜಾಸ್ತಿ ಆಗುತ್ತೆ, ನಿಮ್ಮ ಚರ್ಮ ತುಂಬ ಚೆನ್ನಾಗಿ ಉಳ್ಕೊಳ್ಳುತ್ತೆ, ಯಂಗಾಗಿ ಕಾಣ್ಬೋದು, ಆರೋಗ್ಯನ ಡಬಲ್ ಮಾಡ್ಕೋಬೋದು, ದೇಹನ ಡಿಟಾಕ್ಸಿಫೈ ಮಾಡ್ಬೋದು. ಹಾಗೆಯೇ ತುಂಬ ಅಂತಂದರೆ ತುಂಬ ಉತ್ತಮವಾಗಿರುವಂತಹ ಅದ್ಭುತ ಲಾಭಗಳಿವೆ. ಅಂದರೆ ಇನ್ನೊಂದು ಏನು ಅಂತಂದರೆ ವೆಯ್ಟ್ ಲಾಸ್ ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಅದ್ಭುತವಾಗಿರುವಂಥ ಜ್ಯೂಸ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನೀವು ಮಕ್ಕಳಿಗೆ ಅಂತಂದರೆ ಆರಾಮ್ಸೆ ಕೊಡ್ಬೋದು. ಅಟ್ಲೀಸ್ಟ್ ನೀವು ಇದರಲ್ಲಿ ಏನೂ ತೊಂದರೆ ಇಲ್ಲ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಹತ್ತು ವರ್ಷದ ನಂತರ ಮಕ್ಕಳಿಗೆ ಆರಾಮ್ಸೆ ಒಂದು ಗ್ಲಾಸ್ ಜ್ಯೂಸ್ ಕುಡಿಸ್ಬೋದು. ಹಾಗೆಯೇ ಚಿಕ್ಕ ಮಕ್ಕಳಿಗೂ ಕೂಡ ಅಷ್ಟೇ, ನೀವು ಒಂದು ಸ್ವಲ್ಪ ಕಾಲು ಲೋಟದಷ್ಟು ಬೇಕಾದರೆ ಕುಡಿಸ್ಬೋದು. ಇದರಿಂದ ಯಾವುದೇ ಥರದ ತೊಂದರೆ ಇಲ್ಲ, ಅಡ್ಡ ಪರಿಣಾಮ ಇಲ್ಲವೇ ಇಲ್ಲ. Thanks ಎಲ್ರಿಗೂ.